ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 34. ಅದಿತಿಯನ್ನೇ ನೋಡ್ತಾ ಇದ್ದೋನು ಅವಳ ಕೆನ್ನೆ ಮೇಲಿದ್ದ ಕಣ್ಣೀರಿನ ಕಲೆಯನ್ನು ಮೃದುವಾಗಿ ತೊಡೆದು ಅವಳ ಹಣೆಗೊಂದು ಸೋಕಿಯೂ ಸೋಕದ ಹಾಗೆ ಮುತ್ತೊಂದನಿಟ್ಟು ತನ್ನ ರೂಮನ್ನು ಸೇರ್ದ. ಮುಂದೆ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದ ಅದಿತಿ ತನ್ನ ದಿನನಿತ್ಯದ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡ್ಳು. ಬೆಳಗ್ಗೆ ದಾನು ಮತ್ತು ಗಜಲಕ್ಷ್ಮಿ ಅವರಿಗೆ ಕಾಫಿ ಕೊಟ್ಟು, ವಸಿಷ್ಠನಿಗೆ ಗ್ರೀನ್ ಟೀ ಕೊಟ್ಟು ವಾರುಣಿ ರೂಮಿಗೆ ಬಂದಾಗ ಅವಳ ಬರುವಿಕೆಗಾಗೆ ಕಾಯ್ತಾ ಇದ್ದೋಳಂತೆ ಅವಳ ಕೈ ಹಿಡಿದು ಒಳಗಡೆ ಕರ್ಕೊಂಡ ವಾರುಣಿ, ಅದಿತಿ, ಇವತ್ತು ನಿಜವಾಗ್ಲೂ ನೀನು ಸುನಿಲ್ ಸರ್ನ ಭೇಟಿ ಮಾಡ್ತೀಯಾ ಅಂತ ಕೇಳಿದ್ಲು ವಾರುಣಿ. ಸಣ್ಣಗೆ ನಕ್ಕ ಅದಿತಿ, ಹೌದು ವಾರುಣಿ, ನೀನು ನನ್ನ ಫ್ರೆಂಡ್, ನಿನ್ನ ಜೀವನ ಸರಿ ಮಾಡೋದು ನನ್ನ ಕರ್ತವ್ಯ. ನಾನು ಅವರನ್ನು ಭೇಟಿ ಮಾಡಿ ಮಾತಾಡಿದ ನಂತರ ನಿಮ್ಮಿಬ್ಬರ ಮದುವೆ ಆದಷ್ಟು ಬೇಗ ಆಗೋ ಹಾಗೆ ಮಾಡ್ತೀನಿ, ಓಕೆನಾ? ಬಟ್ ಇದು ನಮ್ಮಿಬ್ಬರಲ್ಲಿ ಮಾತ್ರನೇ ಇರಲಿ ಅಂತ ಹೇಳಿದ್ಲು ಅದಿತಿ. ಅಬ್ಬಾ, ಈಗ ಸಮಾಧಾನ ಆಯಿತು Aditi, you are the best ಅಂತ ನಗುತ್ತಾ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ್ಲು ವಾರುಣಿ. ತಾನು ಅವಳನ್ನು ತಬ್ಬಿದ ಅದಿತಿ, ಈಗ ನೀನು ಏನು ಮಾಡಬೇಕು ಅಂದರೆ ಗುಡ್ ಗರ್ಲ್ ಥರ ಈ ಬೂಸ್ಟನ್ನು ಕುಡಿದು ಬೇಗ ಫ್ರೆಶ್ ಅಪ್ ಆಗಿ ಕಾಲೇಜ್ಗೆ ರೆಡಿಯಾಗಿ ಹೋಗಬೇಕು. ನೀನು ಈ ಥರ ಮನೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಇದ್ದರೆ ನಿನಗೆ ಮೈಂಡು ಕೆಟ್ಟು ಹೋದಂಗೆ ಆಗತ್ತೆ ಅಂತ ಹೇಳಿ ಅವಳ ಕೆನ್ನೆಯನ್ನು ತಟ್ಟಿದ್ಲು. ಹ್ಞೂ ಸರಿ ಆಯಿತು ಅಂತ ಹೇಳಿದ್ಲು ವಾರುಣಿ. ವಸಿಷ್ಠ ಜಿಮ್ನಲ್ಲಿ ದೇಹ ದಂಡಿಸಿ ಸ್ನಾನಕ್ಕೆ ಹೋದಾಗ ಅವನ ರೂಮಿಗೆ ಬಂದ ಅದಿತಿ ಅವನ ಬಟ್ಟೆಯನ್ನು ಬೇಗ ಐರನ್ ಮಾಡಿಟ್ಟು ವಸಿಷ್ಠ ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅವಳು ಹೊರಟಾಗಿತ್ತು. ಛೇ, ಇವಳನ್ನು ಮಾತಾಡಿಸ್ಬೇಕು ಅಂತ ಬೇಗ ಸ್ನಾನದಿಂದ ಬಂದರೆ ಆಗಲೇ ಓಡ್ ಹೋಗಿದ್ದಾಳೆ. ಎಲ್ಲಿ ಹೋಗ್ತಾಳೆ, ಆಫೀಸಿಗೆ ಹೇಗಿದ್ರೂ ಬಂದೇ ಬರ್ತಾಳಲ್ವಾ, ಆಗ ನೋಡ್ಕೋತೀನಿ ಅಂತ ರೆಡಿಯಾಗಿ ಕೆಳಗಡೆ ಬಂದ. ಎಲ್ಲರಿಗೂ ಬಿಸಿ ಬಿಸಿ ರವೆ ರೊಟ್ಟಿ ಮಾಡ್ತಾ ಇದ್ಲು ಅದಿತಿ. ರವೆಯಲ್ಲಿ ಮಾಡಿದ್ದ ಉಪ್ಪಿಟ್ಟನ್ನು ಯಾರು ಇಷ್ಟಪಡದೆ ಇದ್ದೋರು ಕೂಡ ರವೆಯಲ್ಲಿ ಮಾಡಿದ್ದ ರವೆ ರೊಟ್ಟಿಯನ್ನು ಇಷ್ಟಪಟ್ಟು ತಿಂತಾಯಿದ್ರು. ಎಲ್ಲರೂ ತಿಂಡಿ ಮುಗಿಸಿ ಅವರವರ ಕರ್ತವ್ಯಕ್ಕೆ ಹೋದರೆ ಮಧ್ಯಾಹ್ನದ ಊಟಕ್ಕೆ ತಯಾರಿ ಮಾಡಿಕೊಂಡ ಅದಿತಿ ವಸಿಷ್ಠನಿಗೆ ಇಷ್ಟ ಅಂತ ತಿಳಿಸಾರು ಅನ್ನ, ತೊಂಡೆಕಾಯಿ ಪಲ್ಯ, ಮೊಸರನ್ನ ರೆಡಿ ಮಾಡಿದ್ಲು. ತಾನು ತಿಂಡಿ ತಿಂದು ರೆಡಿಯಾಗಿ ದಾನು ಅವರಿಗೆ ಹೋಗ್ಬರೋದಾಗಿ ಹೇಳಿದ್ಲು. ಆದರೆ ತಾನು ಅವರು ಬೆಳಗ್ಗೆಯಿಂದಾನೇ ಅವಳ ಜೊತೆ ಮೌನವ್ರತ ಶುರು ಮಾಡಿದರು. ಈಗ ಅವಳಿಗೆ ದಾನು ಅವರನ್ನು ಸಮಾಧಾನಿಸೋಕೆ ಸಮಯ ಸಿಕ್ಕಿರಲಿಲ್ಲ. ಸುನಿಲ್ನನ್ನು ಭೇಟಿ ಮಾಡಬೇಕಿತ್ತಲ್ಲ. ದಾನು ಮಮ್ಮ ಬಾಯ್, ಸಂಜೆ ಬಂದು ಮಾತಾಡಿಸ್ತೀನಿ ಅಂತ ತರಾತುರಿಯಲ್ಲೇ ಕಾರನ್ನು ಹತ್ತಿ ಕೂತ್ಕೊಂಡ್ಳು. ಸುನಿಲ್ ಹತ್ರ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಮನಸ್ಸಲ್ಲೇ ಮಾತುಗಳನ್ನು ಸಿದ್ಧಪಡಿಸ್ತಾ ಇದ್ಲು ಅದಿತಿ. ಆಫೀಸ್ಗೆ ಬಂದಾಗ ನಿನ್ನೆ ಇದ್ದ ರಿಸೆಪ್ಷನಿಸ್ಟ್ ಕಾಣಿಸ್ಲಿಲ್ಲ. ಬೇರೆ ಎಲ್ಲೋ ಹೋಗಿರಬೇಕು ಅಥವಾ ರಜೆಯಲ್ಲಿರಬೇಕು ಅಂತ ಅಂದ್ಕೊಂಡು ವಸಿಷ್ಠನ ಕ್ಯಾಬಿನ್ಗೆ ಬಂದ್ಲು.
ನಿನ್ನೆಯೇ ಮ್ಯಾನೇಜರ್ ಕಡೆಯಿಂದ ಎಲ್ಲರಿಗೂ ಮೇಲ್ ಹೋಗಿತ್ತಲ್ಲ, ಆಫೀಸಿಗೆ ಯಾರೇ ಬಂದರೂ ಅವರನ್ನು ಮರ್ಯಾದೆ ಕೊಟ್ಟು ಮಾತಾಡಿಸಿ ಅವರು ಯಾವ ಕಾರಣಕ್ಕೆ ಬಂದಿದ್ದಾರೆ ಅಂತ ತಿಳ್ಕೋಬೇಕು. ಇಲ್ಲದೇ ಇದ್ದರೆ ಅವರನ್ನು ಕೆಲಸದಿಂದ ತೆಗೆದಿದ್ದು ಅಲ್ಲದೆ ಒಂದು ತಿಂಗಳ ಸಂಬಳವನ್ನು ಕಟ್ಟಿಕೊಡಬೇಕು ಅಂತ. ಹಾಗಾಗಿ ಆಫೀಸಲ್ಲಿ ಒಳ್ಳೆಯ ವಾತಾವರಣವೇ ಮೂಡಿತ್ತು. ಅದಿತಿಯನ್ನೇ ಕಾಯುತ್ತಾ ಮನಸ್ಸಿಲ್ಲದಿದ್ದರೂ ತನ್ನ ಕೆಲಸದಲ್ಲಿ ಮುಳುಗಿದ್ದ ವಸಿಷ್ಠ. ಡೋರ್ ನಾಕ್ ಆದ ಸದ್ದಿಗೆ ಕಮಿನ್ ಅಂದ ವಸಿಷ್ಠ. ಅವನ ಕ್ಯಾಬಿನ್ ಒಳಗಡೆ ಬಂದ ಅದಿತಿ ಊಟದ ಕ್ಯಾರಿಯರನ್ನು ಇಟ್ಟೋಳು, ಸರ್ ನನ್ನ ಕೆಲಸ ಅಂತ ಕೇಳಿದ್ಲು. ಅವಳನ್ನು ನೋಡಿದ್ದೆ. ಅವಳ ಹತ್ರ ಬಂದೋನು ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು, ನಿನ್ನೆ ಯಾಕೆ ಹಾಗೆ ಮಾತಾಡಿದೆ? ನನಗೆ ಇದು ಮೊದಲು ಬೇಡದ ಮದುವೆ ಆಗಿತ್ತು. ಆದರೆ ಅದಾದ ನಂತರ ಅಮ್ಮನ ಹತ್ರ ಇಲ್ಲಾಂದರೆ ನನ್ನ ಅತ್ತೆ ಮಗಳ ಹತ್ರ ಮಾತಾಡಿ ಕನ್ವಿನ್ಸ್ ಮಾಡ್ತೀನಿ ಅಂದಾಗ ನೀನು ಏನಂದೆ? ನನ್ನ ತಂದೆ ಕೊನೆ ಆಸೆ ನೀವು ನಿಮ್ಮ ಅತ್ತೆ ಮಗಳನ್ನೇ ಮದುವೆ ಆಗೋದು ಸರಿ ಅಂತ ಹೇಳ್ದೆ ತಾನೇ? ಈಗ ಮತ್ತೆ ನನ್ನ ಅಮ್ಮನ ಹತ್ರ ಇದಕ್ಕೆಲ್ಲ ಉತ್ತರ ಕೇಳೋ ಅವಶ್ಯಕತೆ ಇತ್ತಾ ಅಂತ ಕೇಳ್ದ. ಕಣ್ಣಲ್ಲಿ ಮಾತ್ರ ಕೋಪ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವನ ಹಿಡಿತ ನೋವಾಗ್ತಾ ಇದ್ರೂ ಮಾತನಾಡದ ಅದಿತಿ ಸುಮ್ಮನೆ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ನಿಂತಿದ್ಲು. ಮಾತಾಡು ಅದಿತಿ ಅಂತ ಜೋರಾಗಿ ಕೂಗಿದಾಗ ಅವನ ಧ್ವನಿಗೆ ಬೆಚ್ಚಿದ ಅದಿತಿ, ಸರ್ ಕೈ ನೋವಾಗ್ತಾ ಇದೆ, ಪ್ಲೀಸ್ ಬಿಡಿ ಅಂತ ನಿಧಾನವಾಗಿ ಹೇಳಿದ್ಲು. ಕೈಯನ್ನು ಬಿಟ್ಟ ವಸಿಷ್ಠ ಅವಳನ್ನು ನೂಕಿ ಅಲ್ಲೇ ಇದ್ದ ಟೇಬಲ್ಗೆ ಜೋರಾಗಿ ಗುದ್ದಿದ. ಅವನು ನೂಕಿದ ರಭಸಕ್ಕೆ ಎರಡು ಹೆಜ್ಜೆ ಹಿಂದೆ ಬಿದ್ದ ಅದಿತಿ ಸಾವರಿಸ್ಕೊಂಡು ಅವನ ಕೈಯನ್ನು ಹಿಡ್ಕೊಂಡ್ಳು. ಅವಳ ಕೈಯಿಂದ ತನ್ನ ಕೈಯನ್ನು ಬಿಡಿಸ್ಕೊಂಡ ವಸಿಷ್ಠ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಅಂತಂದ. ವಸಿಷ್ಠನ ಹಠದ ಬಗ್ಗೆ ಗೊತ್ತಿದ್ದ ಅದಿತಿ ಕಣ್ಣನ್ನು ಒರೆಸ್ಕೊಂಡು ಗಟ್ಟಿ ಮನಸ್ಸು ಮಾಡಿ, ಹೌದು ಸರ್, ಆದರೆ ನನಗೆ ಉತ್ತರದ ಅವಶ್ಯಕತೆ ಇತ್ತು. ಯಾಕಂದರೆ ನಾನು ನಿನ್ನೆ ಕೂಡ ನಿಮಗೆ ಪ್ರಶ್ನೆ ಕೇಳಿದ್ದೆ, ನಿಮ್ಮ ಮನಸ್ಸಲ್ಲಿ ನನ್ನ ಪರವಾಗಿ ಇರೋ ಭಾವನೆ ಆದರೂ ಏನು ಅಂತ. ನೀವು ಈಗ ಉತ್ತರ ಕೊಡಿ, ನಂತರ ನಾನು ಮಾತಾಡ್ತೀನಿ ಅಂತಂದ್ಲು. ಈಗ ವಸಿಷ್ಠನ ಕೋಪ ಕಡಿಮೆಯಾಗಿತ್ತು. ನಿನ್ನೆ ರಾತ್ರಿಯಿಂದನೂ ಅವಳ ಮೇಲಿನ ಭಾವನೆಗೆ ಸ್ಪಷ್ಟ ಉತ್ತರ ಸಿಗದೆ ಒದ್ದಾಡಿದ್ನಲ್ಲ, ಹೇಗ್ತಾನೆ ಉತ್ತರಿಸ್ತಾನೆ? ಅವನ ಮೌನವನ್ನು ಕಂಡ ಅದಿತಿ ವಿಷಾದದ ನಗೆ ನಕ್ಕು, ಇಷ್ಟೇ ಸರ್, ನಿಮ್ಮ ಉತ್ತರ ಇದರಲ್ಲೇ ಇದೆ. ನಿಮಗೆ ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡು ಸಂಸಾರ ಮಾಡುವಷ್ಟು ಇರುವ ಧೈರ್ಯ ಈ ಪ್ರಪಂಚಕ್ಕೆ ನನ್ನನ್ನು ನಿಮ್ಮ ಹೆಂಡತಿ ಅಂತ ಪರಿಚಯಿಸುವಷ್ಟು ಇಲ್ಲ. ತಾಳಿ ಕಟ್ಟಿದ್ದ ಮಾತ್ರಕ್ಕೆ ಅವಳನ್ನು ಹೆಂಡತಿ ಅಂತ ಒಪ್ಕೊಂಡು ಮನಸ್ಸಿಲ್ಲದೇ ಇದ್ದರೂ ದೇಹದ ಬಯಕೆಗೆ ಒಂದಾದರೆ ನಮ್ಮಿಬ್ಬರನ್ನು ಗಂಡ ಹೆಂಡತಿ ಅನ್ನೋದಿಲ್ಲ ಸರ್, ಅದಕ್ಕೆ ಬೇರೆಯದೇ ಹೆಸರಿದೆ. ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾಯ ವಾಚ ಮನಸ ನೀವು ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡಿದ್ದೆ ಆದರೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಅಂದಾಗ ನಾನು ಕೂಡ ಖುಷಿಯಿಂದಾನೇ ಒಪ್ತಾ ಇದ್ದೆ. ಆದರೆ ನಿಮಗೆ ನನ್ನ ಮೇಲಿನ ಭಾವನೆಯೇ ಸ್ಪಷ್ಟವಾಗಿಲ್ಲ ಅಂತ ಅಂದಮೇಲೆ ಏನಂತ ಮಾತಾಡ್ತೀರಾ ಸರ್, ಹೇಳಿ ಅಂತ ಕೇಳಿದ್ಲು. ವಸಿಷ್ಠ ಮೌನಿ.
ಈಗ ಗೊತ್ತಾಯ್ತಾ ಸರ್, ನಾನು ನಿನ್ನೆ ನಿಮ್ಮ ಅಮ್ಮನ ಹತ್ರ ಯಾಕೆ ಈ ವಿಷಯವನ್ನು ಇಂಡೈರೆಕ್ಟಾಗಿ ಪ್ರಸ್ತಾಪಿಸಿದ್ದು ಅಂತ? ಅವರ ಅಭಿಪ್ರಾಯದ ನಂತರ ಆದರೂ ನಿಮಗೆ ಒಂದು ನಿರ್ಧಾರ ಬರೋಕೆ ಸಹಾಯ ಆಗ್ಬೋದು ಅಂತ ಅಂದ್ಕೊಂಡೆ. ಆದರೆ ಸರಿಯಾದ ನಿರ್ಧಾರಕ್ಕೆ ಬರೋಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಪ್ರೀತಿ ಹುಟ್ಟಿದಾಗ ಗಟ್ಟಿ ನಿರ್ಧಾರ ಮಾಡೋಕೆ ಒಂದು ಸೆಕೆಂಡ್ ಸಾಕು. ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಸರ್, ಅದನ್ನು ಒಪ್ಕೊಂಡು ನಿಮ್ಮ ಜೀವನವನ್ನು ನೀವು ಮಾಡಿ, ನನ್ನ ಜೀವನವನ್ನು ನಾನು ಮಾಡ್ತೀನಿ. ಹಾಗೆ ನನ್ನ ನಿರ್ಧಾರ ತಿಳಿಸಿಲ್ಲ ಅಲ್ವಾ? ನಾನು ನಿಮ್ಮನ್ನು ಎಂದಿಗೂ ಪ್ರೀತಿಸಲೇ ಇಲ್ಲ ಅಂತ ಹೇಳುವಾಗ ಅವಳ ಮನಸ್ಸಿಗೆ ಆದ ನೋವು ಅವಳಿಗಷ್ಟೇ ಗೊತ್ತಿತ್ತು. ಹಾಗಾದರೆ ಮುಂದೆ ಎಂದಾದರೂ ನನಗೆ ನಿನ್ನ ಮೇಲೆ ಪ್ರೀತಿಯಾದರೆ ಅಂತ ಕೇಳ್ದ ವಸಿಷ್ಠ. ಆದರೆ ಅಲ್ವಾ ಸರ್, ಇನ್ನೂ ಆಗಿಲ್ಲ. ಇಷ್ಟು ತಿಂಗಳು ಒಂದೇ ಸೂರಿನಡಿಯಲ್ಲಿ ಇದ್ದರೂ ಆಗದೆ ಇರೋ ಪ್ರೀತಿ ನಾನು ದೂರ ಹೋದ ತಕ್ಷಣ ಬಂದುಬಿಡುತ್ತಾ? ಅದೆಲ್ಲ ಸುಳ್ಳು ಸರ್ ಅಂತ ಅಂದೋಳಿಗೆ ತಿಳಿದಿಲ್ಲ ವ್ಯಕ್ತಿಯಾಗಲಿ ವಸ್ತುವಾಗಲಿ ದೂರ ಆದಾಗಲೇ ಅದರ ಬೆಲೆ ತಿಳಿಯೋದು ಅಂತ. ಈಗ ಇಬ್ಬರು ಪ್ರಾಕ್ಟಿಕಲ್ಲಾಗಿ ಬದುಕೋಣ ಸರ್, ಪ್ಲೀಸ್. ಈಗ ನಮ್ಮಿಬ್ಬರ ಇರುವ ಸಂಬಂಧಕ್ಕೆ ಸರಿಯಾದ ಅರ್ಥ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ಮುಂದೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ ಅಂತ ಹೇಳಿದ್ಲು. ಅವಳ ಮಾತುಗಳನ್ನು ಕೇಳಿಸ್ಕೊಂಡಿದ್ದ ವಸಿಷ್ಠನಿಗೆ ಒಂದಂತೂ ಅರ್ಥ ಆಗಿತ್ತು. ಅದಿತಿ ತನ್ನಿಂದ ದೂರ ಆಗಲೇಬೇಕು ಅಂತ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನಿರ್ಧಾರ ಮಾಡಿದಾಳೆ ಅಂತ. ಇನ್ನೂ ಸಮಯ ಇದೆ ಅಂತ ಅಂದ್ಕೊಂಡೋನು ಆಯಿತು ಅಂತ ಅವಳ ಮುಂದೆ ಫೈಲನ್ನು ಹಿಡ್ದ. ಮೌನವಾಗಿ ಫೈಲನ್ನು ತಗೊಂಡೋಳು, ಸರ್ ನೀವು ಊಟ ಮಾಡಿ ಅಂತಂದ್ಲು. ಬೆಲ್ ಮಾಡಿ ಆಫೀಸಿನ ಪ್ಯೂನ್ನ ಕರೆಸಿ ಊಟದ ಬ್ಯಾಗ್ ಕೊಟ್ಟು ನೀವೇ ಊಟ ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ದ. ಸರ್, ಅದು ನಿಮಗೆ ಅಂತ ತಂದಿದ್ದು ಊಟ ಹೇಳಿದ್ಲು ಅದಿತಿ. ಅವಳಿಗೆ ಊಟ ಕೊಟ್ಟಿದ್ದಕ್ಕೆ ಬೇಸರ ಆಗಲಿಲ್ಲ. ಬದಲಾಗಿ ಅವನು ಊಟ ಮಾಡದೆ ಊಟ ಕೊಟ್ಟಿದ್ದು ಬೇಜಾರಾಗಿತ್ತು. ಅವಳ ಮಾತಿಗೆ ಉತ್ತರಿಸುವ ಗೋಜಿಗೂ ಹೋಗದೆ ತನ್ನ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡ. ಅಲ್ಲೇ ಇದ್ದ ಪುಟ್ಟ ಕಿಚನ್ನಲ್ಲಿ ಕಾಫಿ ಮಾಡಿ ತಂದ್ಲು. ಅವನ ಎದುರಿಗೆ ಹಿಡಿದಾಗ ಕಾಫಿಯನ್ನೊಂದ್ಸರ್ತಿ ನೋಡಿ ಅದಿತಿಯನ್ನೊಮ್ಮೆ ನೋಡಿ ಕಾಫಿ ಕಪ್ಪನ್ನು ಬೀಸಿ ಗೋಡೆಗೆ ಹೊಡೆದ. ಕಾಫಿ ಕಪ್ ಎರಡಾಯಿತು. ಹೆದರಿದ ಅದಿತಿ ಕಣ್ಣಲ್ಲಿ ನೀರು ತುಂಬಿಕೊಂತು. ಅವಳ ಹತ್ರಕ್ಕೆ ಬಂದ ವಸಿಷ್ಠ, ನಿನ್ನ ಕೆಲಸ ಮಾತ್ರ ನೀನು ಮಾಡು, ನನ್ನ ಸೇವೆನ ಮಾಡೋ ಅವಶ್ಯಕತೆ ನಿಂಗಿಲ್ಲ. ಆಫೀಸ್ ಕೆಲಸಕ್ಕೆ ನಿನಗೆ ಸಂಬಳ ಸಿಗುತ್ತೆ, ಆದರೆ ನಂಗೆ ಮಾಡೋ ಸೇವೆಗೆ ನಿಂಗೆ ಸಂಬಳ ಸಿಗೋದಿಲ್ಲ ಅದಿತಿ. ಆದರೂ ನಿಂಗೆ ನನ್ನ ಸೇವೆ ಮಾಡಲೇಬೇಕು ಅಂತಂದರೆ ಮಾಡ್ಬಾ ಅಂತ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅವನ ಕ್ಯಾಬಿನ್ನಲ್ಲೇ ಇದ್ದ ಪ್ರೈವೇಟ್ ರೂಮಿಗೆ ಕರ್ಕೊಂಡು ಹೋಗಿ ಅವಳನ್ನು ಬೆಡ್ ಮೇಲೆ ನೂಕ್ತ.
ವಸಿಷ್ಠ ಯಾಕೆ ಇದ್ದಕ್ಕಿದ್ದಂತೆ ಈ ರೀತಿ ಆಡ್ತಾ ಇದ್ದಾನೆ? ಹಾಗಾದರೆ ಅದಿತಿಗೆ ಮನಸ್ಸು ಕರಗಿ ವಸಿಷ್ಠನ ಮೇಲೆ ಪ್ರೀತಿ ಆಗಿದ್ರೂ ಅದನ್ನು ಬಾಯ್ಬಿಟ್ಟು ಹೇಳ್ಕೊಳ್ಳೋ ಧೈರ್ಯ ಮಾಡ್ತಾಳಾ ಇಲ್ವಾ? ದಾನು ಅವರ ಕೋಪವನ್ನು ಹೇಗೆ ಕಡಿಮೆ ಮಾಡ್ತಾಳೆ? ಎಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.